ನೋಡಿ, ಕಳೆದ 5-6 ದಿನಗಳಿಂದ ನಿರಂತರವಾಗಿ ಬೆಂಗಳೂರಿನಲ್ಲಿ ಮಳೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆಗಳು, ಅವಾಂತರಗಳು ಸೃಷ್ಟಿಯಾಗಿವೆ. ಇದೇನಾ ಗ್ರೇಟರ್ ಬೆಂಗಳೂರು, ಇದೇನಾ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳಿ ಅಲ್ಲಿರುವಂಥ ಸ್ಥಳೀಯರು ಅಂದ್ರೆ ಬೆಂಗಳೂರಿಗರು ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಇದರ ಮಧ್ಯೆ ಇವತ್ತು ಸಿಎಂ ಸಿದ್ದರಾಮಯ್ಯ ಹಾಗೂ DCM DK Shivakumar city rounds ಅನ್ನು ಮಾಡಿದ್ದಾರೆ. ಎಲ್ಲೆಲ್ಲಿ ಹಾನಿಯಾಗಿದೆ ಅದರ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ. ಸೊ ಸ್ಥಳೀಯರು ಕೂಡ ಸಾಕಷ್ಟು ಸಮಸ್ಯೆಯನ್ನು ಹೇಳಿಕೊಂಡಿರೋದ್ರಿಂದಾಗಿ ಅಧಿಕಾರಿಗಳಿಗೇನು ಖಡಕ್ ಸೂಚನೆ ಕೊಟ್ಟಿದ್ದಾರಂತೆ ಸಿಎಂ ಸಿದ್ದರಾಮಯ್ಯನವರು. ಪ್ರಮುಖವಾಗಿ ಸಾಯಿ ಲೇಔಟಲ್ಲಿ ಏನೆಲ್ಲ ಸಮಸ್ಯೆ ಆಯಿತು ಅನ್ನೋದ್ರ ಬಗ್ಗೆ ಅಲ್ಲಿ ನೋಡ್ತಾ ಇದ್ದೀವಿ. 3ರಿಂದ 4 ಅಡಿಯಷ್ಟು ಮನೆಯೊಳಗೆ ನೀರು ನುಗ್ಗಿ, ಅಪಾರ್ಟ್ಮೆಂಟ್ ಒಳಗೆ ನೀರು ನುಗ್ಗಿರೋದ್ರಿಂದಾಗಿ ಇಡೀ ರಾತ್ರಿ ಜಾಗರಣೆ ಮಾಡುವಂಥ ಪರಿಸ್ಥಿತಿ, ಉಪವಾಸ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಹೌದು,
ಸೊ ಹಾಗಾಗಿ ಅಧಿಕಾರಿಗಳಿಗೆ ಖಡಕ್ ಸೂಚನೆ ಏನು, ರಾಜಕಾಲುವೆಯನ್ನ ತೆರವು ಮಾಡಲೇಬೇಕು.
ತೆರವುಗೊಳಿಸಬೇಕು ಅನ್ನುವಂತಹ ಒಂದು
ಎಂತಹ ದೊಡ್ಡ ಅಧಿಕಾರಿ ಇರಲಿ ಅಥವಾ ಎಷ್ಟೇ ಪ್ರಭಾವಿ ವ್ಯಕ್ತಿ ಇದ್ರೂ ಕೂಡ ಯಾರು ನೋಡಬೇಡಿ ಅಂತೇಳಿ.
ಎಷ್ಟು ದೊಡ್ಡ ಬಿಲ್ಡರ್ ಆಗಿದ್ರು ಕೂಡ ಮುಲಾಜಿಲ್ದೆ ತೆರವುಗೊಳಿಸೋದಕ್ಕೆ, ಅಂದ್ರೆ ರಾಜಕಾಲುವೆಯನ್ನ ಏನು ಒತ್ತುವರಿ ಮಾಡ್ಕೊಂಡಿರ್ತಾರಲ್ಲ ಅದನ್ನ ತೆರವುಗೊಳಿಸುವಂತೆ ಇದೀಗ ಸಿಎಂ ಸಿದ್ದರಾಮಯ್ಯ ಸಿಟಿ ರೌಂಡ್ಸ್ ಬಳಿಕ ಸೂಚನೆಯನ್ನ ನೀಡಿರುವಂತದ್ದು. ರಾಜಕಾಲುವೆ ಒತ್ತುವರಿ ನೋಡ್ಕೊಂಡು ಕುಳಿತಿದ್ದೀರಾ, ಎಷ್ಟೇ ದೊಡ್ಡ ಬಿಲ್ಡರ್ ಆಗಿದ್ರು ಪರವಾಗಿಲ್ಲ, ಮುಲಾಜ್ ನೋಡಬೇಡಿ, ರಾಜಕಾಲುವೆ ಒತ್ತುವರಿಯನ್ನ ತೆರವುಗೊಳಿಸಿ ಅಂತ ಸಿಎಂ ಸಿದ್ದರಾಮಯ್ಯ ಸೂಚನೆಯನ್ನ ನೀಡಿರುವಂತದ್ದು. ಇಷ್ಟು ದಿನ ನೋಟಿಸ್ ಕೊಡದೆ ನೀವೇನ್ ಮಾಡ್ತಾ ಇದ್ರಿ ಅಂತ ಸಿಎಂ ಸಿದ್ದರಾಮಯ್ಯ ಎಲ್ಲಾ ಅಧಿಕಾರಿಗಳಿಗೂ ಕೂಡ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಹೇಮಕುಮಾರ್, ಇಷ್ಟು ದಿನ ಇಲ್ದಿರುವಂತದ್ದು ಈಗ ಬಂತ ಅಂತ, ಈಗ ಯಾಕೆ ಖಡಕ್ ವಾರ್ನಿಂಗ್ ಕೊಡ್ತಿದ್ದಾರೆ?
ಖಂಡಿತ ಆ ರೀತಿಯ ಪ್ರಶ್ನೆಗಳು ಹುಟ್ಕೊಳ್ಳೋದು ಸಹಜ. ಯಾಕೆ ಅಂತ ಹೇಳಿದ್ರೆ ಅಧಿಕಾರಿಗಳೇ ಖಡಕ್ ಸೂಚನೆಯನ್ನು ಕೊಟ್ಟಿದ್ದಾರಲ್ಲ, ಇದ ಒತ್ತುವರಿಯನ್ನು ಮಾಡಿಕೊಂಡಿದ್ದಾರಲ್ಲ, ಒತ್ತುವರಿ ಮಾಡಿಕೊಂಡಿರೋದು ಅವ್ರ ಮಾಹಿತಿ ಇರುತ್ತೆ, ಅವರಿಗೂ ಮಾಹಿತಿ ಹೋಗಿರುತ್ತೆ. ಬಟ್ ಇದು ಎಷ್ಟರ ಮಟ್ಟಿಗೆ ತೆರವು ಕಾರ್ಯಾಚರಣೆ ಆಗತ್ತೆ ಅಂತೇಳಿ ಪ್ರಮುಖವಾಗಿ ರಾಜಕಾಲುವೆ, ಕೆರೆಗಳನ್ನು ನುಂಗಿ ಹಾಕಿರೋದ್ರಿಂದಾಗಿ ಈ ರೀತಿಯ ಸಮಸ್ಯೆ ಎದುರಾಗಿದೆ. ಸೊ ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ, ಮಾಹಿತಿಯನ್ನು ಪಡೆದಿದ್ದಾರೆ. ಬಟ್ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನುವಂಥ ಪ್ರಶ್ನೆ, ಯಾಕೆ ಹಿಂಗಾಗತ್ತೆ ಅಂಥೇಳಿ ಇದು ಹೇಳಿದ ತಕ್ಷಣ ಆಗತ್ತಾ? ಖಂಡಿತವಾಗಿಯೂ ಕೂಡ ಆಗೋದಿಲ್ಲ, ಇದನ್ನು ಸಾಧ್ಯನೇ ಇಲ್ಲ.
ಹೌದು ಹೌದು.
ಇದು ನಾವಿಲ್ಲಿ ನಿಂತ್ಕೊಂಡು ಮಾತನಾಡ್ತೀವಿ, ಏನೋ ಒಂದು ಆಗಬಹುದು ಅಂತೇಳಿ. ನೋಡಿ, ಜಾನ್ವರಿಯಿಂದ ಏನಾದರೂ ಈ ಪ್ರಯತ್ನ ಆಗಿದ್ದೇ ಆದಲ್ಲಿ, ಮುಂಜಾಗ್ರತಾ ಕ್ರಮವಾಗಿ ಜನವರಿಯಿಂದ ಏನಾದರೂ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಬಹುಶಃ ಈ ಸಮಸ್ಯೆನ ಬಗೆಹರಿಸಬಹುದಾಗಿತ್ತು ಸ್ವಲ್ಪ ಮಟ್ಟಿಗೆ. ಸಂಪೂರ್ಣವಾಗಿ ಕಡಿವಾಣ ಹಾಕೋಕೆ ಅಂತೂ ಆಗೋದಿಲ್ಲ, ಆಗಬಹುದು, ಬಟ್ ಸಮಯ ಬೇಕು. ಈಗ ಅಧಿಕಾರಿಗಳೇನು ಸಮಯ ಕೇಳಿದಾರಂತೆ, 1 ವರ್ಷ ಕಾಲಾವಕಾಶ ಕೊಡಬೇಕು, ನಾವು ಎಲ್ಲ ಏನು ಸಮಸ್ಯೆ ಇದೆಯಲ್ಲ ಅದೆಲ್ಲವನ್ನು ಕೂಡ ನಾವು ಸರಿ ಮಾಡ್ತೀವಿ ಅಂತೇಳಿ ನೋಡೋಣ, ಕಾದು ನೋಡಬೇಕಾಗತ್ತೆ. ಬಟ್ ಪ್ರಭಾವಿಗಳ ಕಟ್ಟಡಗಳು, ಅಪಾರ್ಟ್ಮೆಂಟ್ಗಳು, ಶಾಲೆಗಳು, ಕಾಲೇಜುಗಳು ಇದ್ದಾವೆ, ಅದನ್ನು ತೆರವು ಮಾಡುವಂಥ ಕೆಲಸವನ್ನ ಇವರು ಮಾಡ್ತಾರಾ ಅನ್ನುವಂಥ ಪ್ರಶ್ನೆಗಳು. ಯಾಕೆ ಅಂದರೆ ಪ್ರತಿ ವರ್ಷವೂ ಕೂಡ ಅದೇ ರೀತಿಯ ಸಮಸ್ಯೆ ಆಗ್ತಾ ಇದೆ. ಒಂದೇ ಒಂದು ಮಳೆ ಆದರೆ ಸಾಕು ಪರದಾಡುವಂಥ ಪರಿಸ್ಥಿತಿ, ವಾಹನ ಸವಾರರ ಪರಿಸ್ಥಿತಿ ಅಂತೂ ಹೇಳುತ್ತಿರೋದು ಆ ರೀತಿ ಆಗ್ತಾ ಇದೆ. ಇದೇನಾ ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತೇಳಿ. ಹಿಂಗಾದ್ರೆ ಏನಾಗುತ್ತೆ ಗೊತ್ತಾ, ಇಡೀ ವಿಶ್ವಕ್ಕೆ ಬೆಂಗಳೂರಿನ ಮಾನ ಹರಾಜಾಗತ್ತೆ, ಏನು ನಡೀತಾ ಇದೆ ಇಲ್ಲಿ ಅಂತೇಳಿ.